ಕಾವೇರಿ ಕನ್ನಡ ಮೀಡಿಯಂ ಶನಿವಾರದ ಸಂಚಿಕೆಯಲ್ಲಿ ಕಾವೇರಿ ಟೀಚರು ಅಗಸ್ತ್ಯ ಅವರ ಮನೆಗೆ ಬರ್ತಾರೆ. ಅಗಸ್ತ್ಯ ಅಂದರೆ ಅವರ ವಿದ್ಯಾರ್ಥಿ ಇರ್ತಾನಲ್ಲ, ಅವರ ಮನೆಗೆ ಬರ್ತಾರೆ. ಬಂದಾಗ ಯಾರಮ್ಮ ನೀವು ಅಂತ ಕೇಳ್ತಾರೆ ಕೆಲಸದವರು. ನಾನು ಅಗಸ್ತ್ಯ ಶಿಕ್ಷಕಿ ಅಂತ ಹೇಳಿದಾಗ ಅವರು ಒಳಗಡೆ ಬಂದು ಕುಳಿಸಿರ್ತಾರೆ. ಅಗಸ್ತ್ಯ ಅವರ ತಂದೆ ತಾಯಿ ಬರ್ತಾರೆ. ನೀವು ಯಾಕ್ರಿ ಇಲ್ಲಿಗೆ ಬಂದ್ರಿ, ನಡೀರಿ ಹೊರಗಡೆ ನಡೀರಿ ಅಂತ ಹೇಳ್ತಾರೆ. ಸರ್ ಒಂದು ಐದು ನಿಮಿಷ ಸರ್ ಮಾತಾಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಕಾವೇರಿಯವರು ಹೇಳ್ತಾರೆ. ಅಮ್ಮ ತಾಯಿ, ನೀ ಮಾಡಿದ್ದು ಸಾಕು, ನನ್ನ ಮಗನ್ನ ನಾನು ಫಾರಿನಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಗಸ್ತ್ಯ ಅವರ ತಾಯಿ ಹೇಳ್ತಾರೆ. ಹೊರದೇಶಕ್ಕ ಅಂತ ಹೇಳ್ತಾರೆ. ದಯವಿಟ್ಟು ಅಲ್ಲಿ ಒಂಟಿ ಆಗಿಬಿಡ್ತಾನೆ, ಇಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ದಯವಿಟ್ಟು ಶಾಲೆಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಇಲ್ಲ, ನಾವು ಮಾತ್ರ ನನ್ನ ಮಗನ್ನ ಶಾಲೆಗೆ ಕಳಿಸ್ಕೊಡೋದಿಲ್ಲ ಅಂತ ಹೇಳ್ತಾರೆ. ಅವಾಗ ಅವ್ರ ತಂದೆಯವರು ಹೇಳ್ತಾರೆ, ನೋಡಿ ಇಷ್ಟೆಲ್ಲ ಅವಾಂತರ ಆಗಿದೆ ಅಂತ ಹೇಳ್ತಾರೆ. ಸ್ಕೂಲಲ್ಲಿ ವಿದ್ಯಾರ್ಥಿಗಳು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ನನಗೆ ಅಗಸ್ತ್ಯ ಸ್ಕೂಲಿಗೆ ಬರಲ್ವಾ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ನನಗೆ ಕಾವೇರಿ ಟೀಚರ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಬೇರೆ ಟೀಚರ್ ಬರ್ತಾರೆ. ನಮಸ್ಕಾರಗಳು ಅಂತ ಹೇಳ್ತಾರೆ ಮಕ್ಕಳು. ಈ ನಮಸ್ಕಾರಗಳು ಎಂತ ಹೇಳ್ತೀರಿ, ಇಂಗ್ಲೀಷ್ ಬರೋದಿಲ್ವಾ ನಿಮಗೆ ಅಂತ ಬೈತಾರೆ ಟೀಚರು. ಹಾಂ ಸರಿ ಸರಿ, ಸಿಟ್ ಡೌನ್ ಅಂತ ಹೇಳ್ತಾರೆ. ಎಲ್ಲರೂ ಕೂತ್ಕೊಳ್ತಾರೆ. ಇನ್ನು ಮುಂದೆ ನಾನೇ ಪಾಠ ಮಾಡ್ತೀನಿ, ಎಲ್ಲರೂ ಬುಕ್ಸ್ ತೆಗೀರಿ ಅಂತ ಹೇಳ್ತಾರೆ. ಕಾವೇರಿ ಟೀಚರ್ ಬರಲ್ವಾ ಅಂತ ಮಕ್ಕಳು ಕೇಳ್ತಾರೆ ಆ ಟೀಚರ್ಗೆ. ಇಲ್ಲ, ಕಾವೇರಿ ಟೀಚರು ಡಿಸ್ಮಿಸ್ ಆಗಿದ್ದಾರೆ ಅಂತ ಟೀಚರು ಹೇಳ್ತಾರೆ. ಆಗ ಅಲ್ಲಿ ಕ್ಲಾಸ್ ರೂಮಲ್ಲಿ ವಿದ್ಯಾರ್ಥಿ ಡಿಸ್ಮಿಸ್ ಅಂದರೆ ಅಂತ ಕೇಳ್ತಾನೆ. ಡಿಸ್ಮಿಸ್ ಅಂದರೆ ಗೊತ್ತಿಲ್ವಾ ನಿನಗೆ, ಇದೇ ಕಲಿಸಿರೋದಾ ನಿನಗೆ ಟೀಚರು, ಕನ್ನಡ ಟೀಚರು ಅಂತ ಆ ಟೀಚರ್ ಹೇಳ್ತಾರೆ. ಹಾಂ ಎಲ್ಲರೂ ಬುಕ್ಸ್ ತೆಗೀರಿ ಅಂತ ಹೇಳ್ತಾರೆ. ಓದೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಕಾವೇರಿಗೆ ಆಯಿತು ನೀವು ಹೊರಡಿ ಅಂತ ಅಗಸ್ತ್ಯವರ ತಂದೆ ತಾಯಿ ಹೇಳ್ತಾರೆ. ಸರ್ ದಯವಿಟ್ಟು ಅಗಸ್ತ್ಯನ ಒಂದ್ಸರಿ ಮಾತಾಡ್ಸ್ಕೊಂಡು ಹೋಗ್ತೀನಿ, ಒಂದ್ಸರಿ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅಮ್ಮ ಈಗಮ್ಮ ನೀವು ಮಾ ನೋಡೋದು ಬೇಡ, ಏನು ಮಾಡೋದು ಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಅಗಸ್ತ್ಯ ಅವರ ತಾಯಿ ಕಿರ್ಚಾಡ್ತಾರೆ. ಕೈ ಮುಗಿದು ಬೇಡ್ಕೊಳ್ತೀನಿ, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರೆ. ದಯವಿಟ್ಟು ಹೋಗಮ್ಮ ಹೋಗು ಅಂತ ಕೈ ಮಾಡಿ ಹೇಳ್ತಾರೆ. ಆವಾಗ ಕಾವೇರಿ ಟೀಚರು ಅಲ್ಲಿಂದ ಹೊರಗಡೆ ಬರ್ತಾರೆ. ಸ್ಕೂಲಲ್ಲಿ ಟೀಚರು ಓದ್ತಾ ಇರ್ತಾರೆ, ಪುಸ್ತಕ ಹಿಡ್ಕೊಂಡು ಹಾಗೆ ಓದ್ತಾ ಹೋಗ್ತಾರೆ. ಟೀಚರ್ ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ, ದಯವಿಟ್ಟು ಕನ್ನಡದಲ್ಲಿ ಹೇಳಿ ಅಂತ ವಿದ್ಯಾರ್ಥಿ ಹೇಳ್ತಾನೆ. ಅಗಸ್ತ್ಯ ಅವರು ಮೇಲ್ಗಡೆ ಬಾಲ್ಕನಿಯಲ್ಲಿರ್ತಾರೆ. ಕಾವೇರಿ ಟೀಚರ್ ಮನೆಯಿಂದ, ಅಗಸ್ತ್ಯ ಅವರ ಮನೆಯಿಂದ ಹೊರಗಡೆ ಬರ್ತಾ ಇರ್ತಾರೆ. ಆವಾಗ ಕ ಕಾವೇರಿ ಟೀಚರ್ ಅಂತ ಅಗಸ್ತ್ಯ ಅವರು ಆ ವಿದ್ಯಾರ್ಥಿ ಕೂಗ್ತಾನೆ. ಕೂಗಿದಾಗ ಕಾವೇರಿಯವರು ತಿರುಗಿ ನೋಡ್ತಾರೆ, ಮೇಲ್ಗಡೆ ಬಾಲ್ಕನಿಯಲ್ಲಿ ಇರ್ತಾನೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾನೆ. ಕಾವೇರಿಯವರು ನಿಧಾನ ಅಂತ ಸನ್ನೆ ಮಾಡ್ತಾರೆ. ಸನ್ನೆ ಮಾಡಿದಾಗ ಅಗಸ್ತ್ಯ ಕೆಳಗಡೆ ಬರ್ತಾನೆ. ಕೆಳಗಡೆ ಬಂದಾಗ ಕಾವೇರಿ ಓಡಿ ಹೋಗಿ ಅವನ ಹತ್ರ ಹೋಗ್ತಾರೆ. ಅಷ್ಟೊತ್ತಿಗೆ ಅವ್ರ ತಾಯಿ ಬರ್ತಾರೆ. ಅಗಸ್ತ್ಯ ಬಾ ಒಳಗೆ ಅಂತ ಹೇಳಿ ಕಾವೇರಿಗೆ ಹೊರಗಡೆ ತೋರಿಸ್ತಾರೆ. ಕಾವೇರಿ ಬರ್ತಾರೆ. ಅಗಸ್ತ್ಯ ಅವರು ತನ್ನ ಅಕ್ಕನ ಜೊತೆ ಇರುವಂತಹ ದಿನಗಳನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆಗ ತನ್ನ ಮೊಬೈಲನ್ನು ತೆಗೆದುಕೊಂಡು ಬೃಂದಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಮ್ಮ ಅಕ್ಕ ಸಿಸ್ ಹೇಗಿದ್ದಾರೆ ಅಂತ ಕೇಳ್ತಾರೆ. ನಾನು ಇಲ್ಲಿವರೆಗೂ ಸಿಸ್ಟರು ಅತ್ತಿಗೆ ಇಷ್ಟೊಂದು ಅಳುದು ನೋಡಲೇ ಇಲ್ಲ ಅಂತ ನಾಟಕ ಮಾಡ್ತಾಳೆ ಬೃಂದ. ಆಗ ಅಗಸ್ತ್ಯ ಅವರು ಹೇಳ್ತಾರೆ, ತುಂಬ ಅಳ್ತಾ ಇದ್ದಾರಾ, ಈಗಲೂ ಅಳ್ತಾ ಇದ್ದಾರಾ ಅಂತ ಹೇಳ್ತಾರೆ. ಹೌದು ಅಂತ ಹೇಳ್ತಾರೆ ಬೃಂದ. ನಾನು ಅನಿಕಾ ಅವ್ರ ಜಾಗದಲ್ಲಿದ್ದರೆ ಅವ್ರು ಮಾಡಿದ್ದು ತಪ್ಪಿಲ್ಲ, ಹಾಗೆ ಕಾವೇರಿಯವರು ತುಂಬ ಪಾಪ, ಕಾವೇರಿಯವ್ರದ್ದು ಏನೂ ತಪ್ಪಿಲ್ಲ ಅಂತ ಬೃಂದ ಅವರು ಹೇಳ್ತಾರೆ. ಅವಾಗ ಬೃಂದ ಬೃಂದ ಒಂದು ನಿಮಿಷ ಅಂತ ಹೇಳಿ ನಮ್ಮ ಸಿಸ್ಸನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಸರಿ ಅಗಸ್ತ್ಯ ಅಂತ ಹೇಳ್ತಾರೆ ಬೃಂದ. ಸ್ಕೂಲಲ್ಲಿ ಮೂರು ಜನ ಟೀಚರ್ಸ್, ತ್ರಿಮೂರ್ತಿ ಟೀಚರ್, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ತ್ರಿಮೂರ್ತಿ ಟೀಚರ್ ಇರ್ತಾರಲ್ಲ, ಅವರು ಮಾತಾಡ್ಕೊಳ್ತಾ ಬರ್ತಾರೆ. ನಾವು ಅಗಸ್ತ್ಯ ಅವನಿಗೆ ಆ ರೀತಿ ಹೇಳಿದ್ದು ತುಂಬ ಚಲೋ ಆಯಿತು, ಯಾಕಂದರೆ ನೋಡು ಆ ರೀತಿ ಹೇಳಿದ್ದಕ್ಕೆ ಕಾವೇರಿ ಟೀಚರು ಡಿಸ್ಮಿಸ್ ಆಗೋದ್ರು, ಅದಕ್ಕೆ ನಾವು ಹಿಂದ್ಗಡೆ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ ಅಲ್ಲ, ಅಲ್ಲೆಲ್ಲರೂ ಹೋಗಿ ಪಾರ್ಟಿ ಮಾಡೋಣವಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಕಾವೇರಿಯವರು ಬರ್ತಾರೆ. ಮೇನ್ ಗೇಟಿಂದ ಒಳಗಡೆ ಬರ್ತಾರೆ. ಏನು ಟೀಚರ್ ಡಿಸ್ಮಿಸ್ ಆಗೋದು ಆಗಿದ್ದು ನಿಮಗೇನು ಗೊತ್ತೇ ಇಲ್ವಾ ಅಂತ ಕೇಳ್ತಾರೆ. ಓ, ಕ್ಲಾಸ್ ರೂಮಲ್ಲಿರೋ ನಿಮ್ಮ ವಸ್ತುಗಳನ್ನು ಒಯ್ಯೋದಕ್ಕೆ ಬಂದ್ರಾ? ಅಯ್ಯೋ ನೀವು ಹೇಳಿದರೆ ನಾವೇ ಕೊಟ್ಟು ಕಳಿಸ್ತಿದ್ರು ಅಂತ ಅಲ್ಲಿ ಒಬ್ಬಳು ಹೇಳ್ತಾರೆ. ಅವಾಗ ನೀವು ಕ್ಲಾಸ್ ರೂಮಲ್ಲಿ ಪಾಠ ಮಾಡೋದನ್ನು ಮಾತ್ರ ಮಾಡಿ, ರಾಜಕೀಯ ಮಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾರೆ ಕಾವೇರಿಯವರು. ನಾನು ಸುಮ್ಮನೆ ಇದ್ದೀನಿ ಅಂತ ಇದ್ದರೆ ಅದು ನನ್ನ ದೌರ್ಬಲ್ಯ ಅಲ್ಲ, ನಿಮ್ಮ ಪಾಠ ಮಾಡೋದನ್ನು ಬಿಟ್ಟು ಬೇರೆ ಏನಾದರೂ ಮಾಡಿದ್ರೆ ಪರಿಣಾಮ ಸರಿ ಇರಲ್ಲ ಅಂತ ಹೇಳ್ತಾರೆ. ನೀವು ಹಿಂದೊಂದು ದಿನ ಕೆಲಸದಿಂದನೇ ಕಿತ್ತಾಕ್ತಾಯಿದ್ರು, ಆವಾಗ ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪ್ಯೂನನ್ನು ಕರೆದು ಅಗಸ್ತ್ಯ ಅವರು ಒಂದು ಮಾತನ್ನು ಹೇಳ್ತಾರೆ. ಆ ತ್ರಿಮೂರ್ತಿಗಳು ಇದ್ದಾರಲ್ಲ ಟೀಚರನ್ನು, ಅವ್ರನ್ನ ಬಳಸ್ಕೊಂಡು ಬೇಗ ಕೆಲಸ ಮಾಡಿ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿ.